ಹೌದು.
ಹೌದಾ?
ಮಾಡೋ ಮಂಗ.
ಏನಾಯ್ತು?
ಒಲಿತಾನೋ ಲಿಂಗ.
ಹೌದು ಹೌದು ಹೌದು.
ಯಾರತ್ತ ಕಾಲ ಕಳಿಬ್ಯಾಡೋ ತಮ್ಮ.
ಹ್ಯಾಂಗ ಹ್ಯಾಂಗ? ಹೌದು.
ತಿರುಗಾಡಿ ಬಲ್ಲಂಗ.
ಹೌದು.
ಗುರವಿನ ಸೇವೆ ಮಾಡಿ
ಏನ್ ಉಳಿಸ್ಯಾರ?
ಗುರು ತಾವುಳು ಸ್ಯಾರೋ ಏಕ ಭೂಮಿ ಮ್ಯಾಗ.
ಹೌದು.
ಗುರವಿನ ಸೇವೆ ಮಾಡಿ ಗುರು ತಾವುಳು
ಸ್ಯಾರೋ
ಏಕ ಭೂಮಿ ಮ್ಯಾಗ.
ಶರಣರ ಸಂಗ ಮಾಡೋ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬ್ಯಾಡೋ ತಮ್ಮ, ತಿರುಗಾಡಿ ಬಲ್ಲಂಗ. ಗುರವಿನ ಸೇವೆ ಮಾಡಿ ಗುರುತ ಒಳಚಾರ ಇದ್ದ ಒಮ್ಮೆ ಮ್ಯಾಗ. ಗುರವಿನ ಸೇವೆ ಮಾಡಿ ಗುರುತ ಒಳಚಾರ ಇದ್ದ ಒಮ್ಮೆ ಮ್ಯಾಗ.
ಶರಣರ ಸಂಗ
ಹೌದು.
ಹೌದು ಹೌದು.
ಮಾಡೋ ಮಂಗ.
ಹೌದು.
ಒಲಿತಾನೋ ಲಿಂಗ.
ಹಿಂಗ ಹಿಂಗ ಬರ್ಬೇಕು, ಹಿಂಗ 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 ಹೆಂಗ ಹಿಂಗ ಹಿಂಗ ಹಿಂಗ.
ಹಿಂಗ ಹಿಂಗ
ಆಯ್ ಮನೆ.
ಯರತ ಕಾಲ ಕಳಿಬ್ಯಾಡೋ ಎಣ್ಣ,
ಕಳಿಬ್ಯಾಡ ಎನ್ನ. ಹೆಂಗ ಹೆಂಗ?
ತಿರುಗಾಡಿ ಬಲ್ಲಂಗ.
ಹೌದು ಹೌದು.
ಹೌದು ಹೌದು.
ಕಟ್.
ಇನ
ಗುರುವಿನ
ಹಲ್ ಹಲ್.
ಸೇವೆ ಮಾಡಿ
ಸೇವೆ ಮಾಡಿ ಗುರುತ
ಉಳಸ್ಯಾರೋ
ಭೂಮಿ ಮ್ಯಾಗ.
ಭೂಮಿ ಮ್ಯಾಗ.
ಹೌದು.
ಗುರುವಿನ ಸೇವೆ ಮಾಡಿ ಗುರುತ
ಉಳಸ್ಯಾರೋ
ಭೂಮಿ ಮ್ಯಾಗ.
ಮ್ಯಾಗ.
ಶರಣರ ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬ್ಯಾಡು ತಮ್ಮ, ತಿರುಗಾಡಿ ಬಲ್ಲಂಗ.
ಹೌದಾ ಹುಲಿ?
ಗುರುವಿನ ಸೇವಾ ಮಾಡಿ ಗುರುತ ಒಳಶರ ಇದ್ದ ಒಮ್ಮೆ ಮ್ಯಾಗ.
ಏ
ಗುರುವಿನ ಸೇವಾ ಮಾಡಿ ಗುರುತ ಒಳಶರ ಇದ್ದ ಒಮ್ಮೆ ಮ್ಯಾಗ.
ಮ್ಯಾಗ
ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ
ಸಾವಿರ ಲಿಂಗ.
ಹೌದು ಹೌದು.
1800 ಲಿಂಗದ ಸೇವೆ ಮಾಡ್ತಿದ್ದ ಮಾಳಿಂಗ.
ಮಾಡ್ತಿದ್ದ ಮಾಳಿ
ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳರಿ ಜಗದಾಗ.
ಜಗದಾಗ,
ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ ಜಗದಾಗ.
ಯಾರು ಮಾಡಿಲ್ ಜಗದಾಗ.
ಶರಣರ ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬ್ಯಾಡು ತಮ್ಮ, ತಿರುಗಾಡಿ ಬಲ್ಲಂಗ. ಹೊರವೇನ ಸೇವಾ ಮಾಡಿ ಗುರುತ ಒಳಶರ ಇದ ಹಮ್ಮಿ ಮ್ಯಾಗ. ಹೊರವೇನ ಸೇವಾ ಮಾಡಿ ಗುರುತ ಒಳಶರ ಇದ ಒಮ್ಮೆ ಮ್ಯಾಗ.
ಅಂಗೈಗೆ 500 ಮುಂಗಾಗಿ 300 ಮಂಡಿಗೆ
ಮಂಡಿ ಸಾವಿರ ಲಿಂಗ.
1800 ಲಿಂಗದ ಸೇವೆ ಮಾಡ್ತಿದ್ದ ಮಾಳಿಂಗ. ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ ಜಗದಾಗ. ಇಂಥ ಭಕ್ತಿ ಯಾರು ಮಾಡಿಲ್ಲ ಕೇಳಿ ಜಗದಾಗ.
ಯಾ ಶರಣರ ಸಂಗ ಮಾಡ ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ.
ಅಲ್ಲಂಗ.
ಗೊರವಿನ ಸೇವ ಮಾಡಿ ಗುರು ತವಳ ಶರಯದ ಹೊಮ್ಮೆ ಮ್ಯಾಗ. ಗೊರವಿನ ಸೇವ ಮಾಡಿ ಗುರು ತವಳ ಶರಯದ ಹೊಮ್ಮೆ ಮ್ಯಾಗ.
ಮಾಳಿಂಗರಾಯನು ಭಕ್ತಿ ನೋಡೋದಕ್ಕೂ ಬಂದಾನ ಪಾಂಡುರಂಗ.
ಏನು ಮಾಡ್ತೀವೋ ಅಣ್ಣ? ಪಾಂಡುರಂಗ.
ಸೋತು ಶರಣಾಗಿ ಕೂತಾನೆ ಕೇಳಾರಿ ಹಿಡ್ದಂಗ.
ಹಿಡ್ದ ಕಪ್ಪುತಿಂಗ.
ಏ ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡ್ ಪಂಡರಿಪುರಿಗ.
ಪುರದಾಗ.
ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿ.
ಪುರದಾಗ.
ಯಾ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗೊರವಿನ ಸೇವ ಮಾಡಿ ಗುರು ತವಳ ಶರಯದ ಹೊಮ್ಮೆ ಮ್ಯಾಗ. ಗೊರವಿನ ಸೇವ ಮಾಡಿ ಗುರು ತವಳ ಶರಯದ ಹೊಮ್ಮೆ ಮ್ಯಾಗ.
ಮಾಳಿಂಗರಾಯನು ಭಕ್ತಿ ನೋಡೋದಕ್ಕೂ ಬಂದಾನ.
ಪಾಂಡುರಂಗ.
ಏ ಸೋತು ಶರಣಾಗಿ ಕೂತಾನೆ ಕೇಳರಿ ಹಿಡ್ದ ಕಪ್ಪತಿಂಗ. ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರಿ.
ಪುರದಾಗ ಏ
ಹೊಳ್ಳಿ ಹೋಗ್ಲಿಲ್ಲ ಇಲ್ಲೇ ಉಳ್ಕೊಂಡು ಪಂಡರಿಪುರ.
ಪುರದಾಗ.
ಯಾ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ.
ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಡಿ ಬಲ್ಲಂಗ.
ಆಹಾ.
ಗುರುವಿನ ಸೇವೆ ಮಾಡಿ ಗುರು ತವಳ ಚರಯದ ಹಮಿ ಮ್ಯಾಗ. ಗುರುವಿನ ಸೇವೆ ಮಾಡಿ ಗುರು ತವಳ ಚರಯದ ಹಮಿ ಮ್ಯಾಗ.
ಉಳುತ್ತಾರ ಇದ ಭೂಮಿ ಮ್ಯಾಗ.
ಹಲೋ
ಅದಕ್ಕ
ಹೌದು.
ಇರ್ಲಿ, ಭಾಳ ಅಚ್ಚುಕಟ್ಟದಿಂದ
ಹಾ. ನಡೆದಿದ್ದಾಗ್ಯದ.
ಕಾರ್ಯಕ್ರಮ ಚಂದ ನಡೆದಾವು.
ಹೌದು.
ದಿಂಡವಾರ ಗ್ರಾಮದವರು
ಏನ್ ಮಾಡಿದ್ರಿಪ್ಪ?
ಇಟ್ಟ ಶಾಂತ ರೀತಿಯಿಂದ ಎಟ್ಟ ಎರಡು ಮೇಳೆಗೆ ಅಟ್ಟೆ ಪೋಸ್ತಾವ
ಹೌದು. ಹೌದು.
ಕೊಟ್ರಿ, ಭಾಳ ಸಂತೋಷ ಆಯ್ತು,
ಭಾಳ ಹೆಮ್ಮೆ ಐತ್ರಿಪ್ಪ.
ಭಾಳ ಹೆಮ್ಮೆ ಐತಿ.
ಹೌದು.
ಇನ್ನೊಂದು ಮಾತನ್ನ ಹೇಳಬೇಕಾಗ್ಯದ.
ಏನ್ ಹೇಳ್ಬೇಕಾಗ್ಯದ್ರಿ ಮಾತ?
ಏನು ಹೇಳಬೇಕಾಗ್ಯದ?
ಹೌದು.
ಈಗ 9 ತಿಂಗಳ 9 ದಿನ ತನ್ನ ಗರ್ಭದಲ್ಲಿಟ್ಟುಕೊಂಡು ತಾಯಿ ಜನ್ಮ ಕೊಟ್ಟಿರ್ತಾಳ,
ಕೊಟ್ಟಿರ್ತಾಳಲ್ರಿಪ್ಪ.
ಹೌದಿಲ್ಲ?
ಹೌದು.
ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿನ ಭಾಳ ನಮ್ಮದೊಂದು ವಿನಂತಿ, ಭಾಳ ಅಚ್ಚುಕಟ್ಟದಿಂದ ನೋಡ್ಕೊಂಡು ಹೋಗ್ಬೇಕು,
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಈಗ ಮನೆ ಮುಂದೆ ಒಂದು 20,000 30,000 40,000 ಕೊಟ್ಟ ನಾಯಿಗಳು ತಂದು ಸಾಕ್ತೇವೆ ನಾವು,
ಹೌದು, ಸಾಕ್ತೇವಲ್ರಿಪ್ಪ.
ಹೌದಿಲ್ಲ?
ಹೌದು.
ನಾಯಿಗಳು ತಂದು ಸಾಕಿರ್ತೇವಿ.
ಹೌದು.
ಅದಕ್ಕ 2 ಹೊತ್ತು ಜಳಕ, 3 ಹೊತ್ತು ಊಟ ಹಾಕ್ತೀವಿ ನಾಯಿಗೆ, ಹೌದಿಲ್ಲ?
ಹಾ. ಏನು ನಾಯಿಗೆ? ಹೌದು, ಹಾಕ್ತೇವಲ್ರಿಪ್ಪ. ಹೌದು.
ನಾಯಿಗೆ 2 ಹೊತ್ತು ಊಟ ಜಳಕ, 3 ಹೊತ್ತು ಊಟ
ಹಾಕೋಕ್ಕಿಂತ ಮೊದಲ
ಹಾಕೋಕ್ಕಿಂತ ಮೊದಲ ಹಡದಿರ್ತಕ್ಕಂಥ ತಾಯಿಗೆ ಒಂದೇ ಹೊತ್ತು ಜಳಕ, ಒಂದೇ ಹೊತ್ತು ಊಟ
ಏನಾಯ್ತ್ರಿ? ಹಾ. ಹಾಕದ್ರ
ಹಾಕಿದ್ರಿ ಅಂದ್ರ ನಿಮ್ಮ ಹಡದಿರ್ತಕ್ಕಂಥ ನಿಮ್ಮ ಋಣ ಮುಟ್ಟುತ್ತದ ಅಂತ ಹೇಳ್ಯಾರ ಹಿರಿಯರು.
ಏನ್ ಹಾಕದ್ರಿ? ಹೌದು. ಏನು ಒಂದೇ ಹೊತ್ತು ಹಾಕಿದ್ರು ಊಟ ತುಂಬತದ್ರಿ ಹೊಟ್ಟಿ?
ತಾಯಿಗೆ ನಾಯಿಗೆ 2 ಹೊತ್ತು ಹಾಕ್ಲಿಕ್ಕರೆ ತಾಯಿಗೆ ಒಂದೇ ಹೊತ್ತು ಹಾಕಿದ್ರು ಮುಟ್ಟಿಸ್ಕೊತಾಳ ತಾಯಿ,
ಹಾ ಹೌದು ಹೌದು.
ಹೌದಿಲ್ಲ?
ಹೌದು.
ಹ್ಯಾಂಗ ನಂದೊಂದು ವಿನಂತಿ ಐತಿ, ಹ್ಯಾಂಗ ನಮಗೇನ ಹಡದಿರ್ತಕ್ಕಂಥ ಮಕ್ಕಳ ಥರ ನೀವು ದಿಂಡವಾರ ಗ್ರಾಮದವ್ರು ಎಲ್ಲಾರು ಕಾಪಾಡಿರಿ.
ಹಾ ಹಾ. ಹೌದು.
ಹ್ಯಾಂಗ ಮನ್ಯಾಗಿದ್ದಿರ್ತಕ್ಕಂಥ ತಾಯಿ ತಂದೆನ ಇರುವವರೆಗೆ ಅಟ್ಟ ನೀವು ಮಕ್ಕಳನ್ನ ಹೋಗಿ ತಾಯಿ ತಂದೆಗೆ ನೋಡ್ಕೋರಿ ಅಂತೇಳಿ ನಮ್ಮದೊಂದು ವಿನಂತಿ,
ಹಾ. ಹಾ. ಹೌದು. ಹೌದು ಹೌದು. ಖರೆ ಅದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು. ಹಾ.
ಹಲ್ ಹಲ್.
ಯೇಸುವನ ಮಗಳು ಶ್ರೀದೇವಿಗೆ ಹಿಡಿದಿ ತಪ್ಪ ಗುಂಗ, ಏ ಕ್ವಾಣಿನ ಬಂಡಿ ಹೂಡಿ ಕುಣ್ಕೋತು ಹೊಂಟಾಳ ಮಾಡುತ್ತೆ ಸೋಂಗ.
ಶ್ರೀದೇವಿ ಹಿಡದಿ ಗುಂಗ ಹೊಂಟ ಮಾಡುತ್ತೆ ಸುವಂಗ.
ಏ ಕೈಲಾಸ ಬಿಟ್ಟು ಮರ್ತ ಕೈಳದಾಳ ಸೀಗೆ ಮಠದಾಗ. ಕೈಲಾಸ ಬಿಟ್ಟು ಮರ್ತ ಕೈಳದಾಳ ಸೀಗೆ ಮಠದಾಗ.
ಏ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವಾ ಮಾಡಿ ಗುರು ತವಳ ಚರಯುದ ಒಮ್ಮೆ ಮ್ಯಾಗ. ಗುರುವಿನ ಸೇವಾ ಮಾಡಿ ಗುರು ತವಳ ಚರಯುದ ಒಮ್ಮೆ ಮ್ಯಾಗ.
ಶಿವನ ಮಗಳು ಶ್ರೀ ದೇವಿಗೆ ಹಿಡಿದಿ ತಪ್ಪ ಗುಂಗ. ಏ ಕ್ವಾಣಿನ ಬಂಡಿ ಹೂಡಿ ಕುಡ್ಕೋತ ಹೊಂಟಾಳ ಮಾಡುತ್ತೆ ಸೋಂಗ. ಏ ಕೈಲಾಸ ಬಿಟ್ಟು ಮರ್ತಕ ಇಳದಾಳ ಸೀಗೆ ಮಠದಾಗ. ಕೈಲಾಸ ಬಿಟ್ಟು ಮರ್ತಕ ಇಳದಾಳ ಸೀಗೆ ಮಠದಾಗ.
ಏ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವಾ ಮಾಡಿ ಗುರು ತವಳ ಶರಯದ ಒಮ್ಮೆ ಮ್ಯಾಗ. ಗುರುವಿನ ಸೇವಾ ಮಾಡಿ ಗುರು ತವಳ ಶರಯದ ಒಮ್ಮೆ ಮ್ಯಾಗ.
ಶಿರಡೋಣ ಮಠದಾಗ ಶಿಸ್ತಿಲ ನೆನಸಿದ ಕೇಳಾರಿ ಬೀರ್ಲಿಂಗ. ಏ ಬಿರ್ಸಿಲ ಹೋಗಿ ಬೀರಪ್ಪಗ ಕೇಳ್ತಾನೆ ಎಲ್ಲಾನ ಮಾಳಿಂಗ.
ಏ
ಕರೆದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ಲಾಯೋಗ. ಕರೆದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ಲಾಯೋಗ.
ಏ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವಾ ಮಾಡಿ ಗೋರ ತವಳ ಶರಯದ ಒಮ್ಮೆ ಮ್ಯಾಗ. ಗುರುವಿನ ಸೇವಾ ಮಾಡಿ ಗೋರ ತವಳ ಶರಯದ ಒಮ್ಮೆ ಮ್ಯಾಗ.
ಶಿರಡೋಣ ಮಠದಾಗ ಶಿಸ್ತಿಲ ನೆನಸಿದ ಕೇಳಾರಿ ಬೀರಲಿಂಗ. ಏ ಬಿರ್ಸಿಲ ಹೋಗಿ ಬೀರಪ್ಪನ ಕೇಳ್ತಾಳ ಎಲ್ಲಾನ ಮಾಳಿಂಗ. ಹೇ ಕರೆದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ಲಾಯೋಗ. ಕರೆದವ್ರು ಪೂಜೆಗೆ ಹೋಗ್ಯಾನಂತ ಹೇಳನ ಲಾಯೋಗ.
ಏ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬೇಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವಾ ಮಾಡಿ ಗೋರ ತವಳ ಶರಯದ ಒಮ್ಮೆ.
ಮ್ಯಾಗ. ಗುರುವಿನ ಸೇವೆ ಮಾಡಿ ಗುರುತ ಒಳ ಶರ ಇದೆ ಒಮ್ಮೆ ಮ್ಯಾಗ.
ಏ ಶೆಟ್ಟಿಗೇರಿ ಲಾಯವು ಹೊಂಟಾಳ ಹುಲಿ ಹೊಂಟ.
ಹುಲಿ ಹೊಂಟಂಗ.
ಏ ಕೋಣೂರು ಮಠದಾಗ ಬಂದು ಇಳಿದಾಳ ಮತ್ತ ಸುಟ್ಟಂಗ.
ಹಂಗ.
ಏ ಅಲ್ಲಿ ಮಾಳಪ್ಪ ಇಲ್ಲದು ನೋಡಿ ಬಂದಳ ಸಿಟ್ಟಿಗ.
ಸಿಟ್ಟಿಗ ಅಲ್ಲಿ ಮಾಡಪ್ಪ ಇಲ್ಲದ ಸಿಟ್ಟಿಗ.
ಅಲ್ಲಿ ಮಾಳಪ್ಪ ಇಲ್ಲದು ನೋಡಿ ಬಂದಳ ಸಿಟ್ಟಿಗ.
ಯಾ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ಅರ್ಧ ಕಾಲ ಕಳಿಬಿಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗುರುತ ಒಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗುರುತ ಒಳ ಶರ ಇದೆ ಒಮ್ಮೆ ಮ್ಯಾಗ.
ಏ ಶೆಟ್ಟಿಗೇರಿ ಲಾಯವು ಹೊಂಟಾಳ ಹುಲಿ ಹೊಂಟಂಗ.
ಹೊಂಟ ಹುಲಿ ಹೊಂಟಂಗ.
ಏ ಕೋಣೂರು ಮಠದಾಗ ಬಂದು ಇಳಿದಾಳ ಮತ್ತ ಸುಟ್ಟ.
ಮತ್ತ ಸುಟ್ಟಂಗ. ಏ ಅಲ್ಲಿ ಮಾಡಪ್ಪ ನೋಡಿ ಈಗ.
ಏ ಅಲ್ಲಿ ಮಾಳಪ್ಪ ಇಲ್ಲದು ನೋಡಿ ಬಂದ ಸಿಟ್ಟಿಗ.
ಏ ಅಲ್ಲಿ ಮಾಡಪ್ಪ ಇಲ್ಲದ ಸಿಟ್ಟಿಗ.
ಅಲ್ಲಿ ಮಾಳಪ್ಪ ಇಲ್ಲದು ನೋಡಿ ಬಂದ ಸಿಟ್ಟಿಗ.
ಯಾ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬಿಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗುರುತ ಒಳ ಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗುರುತ ಒಳ ಶರ ಇದೆ ಒಮ್ಮೆ ಮ್ಯಾಗ.
ಬಂಡಿಗಾಲಿಗೆ ಕಳಸು ಬಡಿತು ಸಿಡಲ ಬಡದಂಗ.
ಕಳಿಸು ಬಡಿತು ಸಿಡಲು ಬಡದಂಗ.
ಏ ಕೆಳಗ ಬಿದ್ದು ಒಡೆದು ಹೋಯ್ತು ಕನ್ನಡಿ ಒಡೆದಂಗ.
ಬಡದು ಹೋಯಿತು ಕನ್ನಡಿ ಒಡದಂಗ.
ಹೇ ಒಡೆದು ಕಳಸ ಹೊಳ್ಳಿ ಏರ್ಲಿಲ್ಲ ಕೇಳರಿ ಗುಡಿ ಮ್ಯಾಗ.
ಬಡದ ಕಳಸ ಹಳ್ಳಿ ಏರಲಿಲ್ಲ ಮ್ಯಾಗ.
ಒಡೆದು ಕಳಸ ಹೊಳ್ಳಿ ಏರ್ಲಿಲ್ಲ ಕೇಳರಿ.
ಕಳಸ ಹಳ್ಳಿ ಏರಿ ಗುಡಿ ಮ್ಯಾಗ.
ಯಾ ಶರಣರ ಸಂಗ ಮಾಡು ಮಂಗ ಒಲಿತಾನೋ ಲಿಂಗ. ವ್ಯರ್ಥ ಕಾಲ ಕಳಿಬಿಡು ತಮ್ಮ ತಿರುಗಾಡಿ ಬಲ್ಲಂಗ. ಗುರುವಿನ ಸೇವೆ ಮಾಡಿ ಗುರುತ ಒಳಿಶರ ಇದೆ ಒಮ್ಮೆ ಮ್ಯಾಗ. ಗುರುವಿನ ಸೇವೆ ಮಾಡಿ ಗುರುತ ಉಳಿಶರ ಇದೆ ಒಮ್ಮೆ ಮ್ಯಾಗ.
ದೇಶದೊಳಗ ಜಾಹೀರಾಯ್ತು ಕೊಕಟನೂರು ಸಂಘ.
ಆಯ್ತು ಕೊಕಟನೂರು ಸಂಘ.
ಹೇ ಭಕ್ತಿಲ ಬಂಡಾರ ಹಚ್ಕೊಂಡು ಹೊಡಿತೀವಿ ದೇವರ ಮುಂದಕ್ಕೆ ಹೆಂಗ.
ದೇವರ ಮುಂದೆ ಟ್ಯಾಂಗ.
ಹೇ ಸೊನ್ನದ ಶರಣೂನು ಪದಗಳು ಕೇಳಿದ್ರು ತಿಂದಂಗ ಲವಂಗ.
ಲವಂಗ.
ಸಣ್ಣದ ಶರಣೂನು ಪದಗಳು ಕೇಳಿದ್ರು ತಿಂದಂಗ ಲವಂಗ.
ಲವಂಗ.
ಯಾ ದೇಶದೊಳಗ ಜಾಹಿರಾಯ್ತು ಕೊಕಟನೂರು.
ಹೇ ಭಕ್ತಿಲ ಬಂಡಾರ ಹಚ್ಕೊಂಡು ಹೊಡಿತೀವಿ ದೇವರ ಮುಂದೆ
ದೇವರ ಮುಂದೆ ಹಂಗ. ಹೌದಾ?
ಏ ಇಂಗಳೇಶ್ವರ ಮೈಬೂನ ಪದಗಳು ಕೇಳಿದ್ರ
ತಿನ್ನಂಗ ಲವಂಗ. ಏ
ಇಂಗಳೇಶ್ವರ ಮೈಬೂನ ಪದಗಳು ಕೇಳಿದ್ರ
ತಿನ್ನಂಗ ಲವಂಗ.
ದೇಶದೊಳಗ ಜಾಹೀರಾಯ್ತು ಕೊಕಟನೂರು ಸಂಘ.